But ಅಂತವ್ರನ್ನ ಕರ್ಸ್ಕೊಳ್ಳೇಬಾರ್ದು ಬಿಗ್ ಬಾಸ್ಗೆ ಆಕ್ಚುಲಿ. ಸೊ ಅಷ್ಟೇ.
ಅದೇ ಅವ್ರು ಹೇಳೋದ್ನ ಮನೇಲಿ ಯಾರು ನಂಬಾರ್ದಿತ್ತು, ನಂಬಿಟ್ರು. ಈ ಸರ್ತಿ ಸುದೀಪ್ ಬೈದಿದಾರಲ್ಲ,
ಹೇಳಲ್ಲ ಅನ್ಸುತ್ತೆ, ಹೇಳಲ್ಲ ಅನ್ಸುತ್ತೆ ಈ ಸಲ ಆಚೆ ಏನಾಗಿದೆ ಅಂತ ಏನ್ ಹೇಳಲ್ಲ, ಸುಮ್ನೆ ಇರ್ತಾಳ ಅನ್ಸುತ್ತೆ, ನೋಡೋಣ.
ಬೇರೆಯವ್ರಿಗೆ ಏನ್ ಡಿಸ್ಅಡ್ವಾಂಟೇಜ್ ಆಗುತ್ತೆ ಅಂತ ನನಗೆ ಅನ್ಸಲ್ಲ, because ಅವ್ರವ್ರ ಆಟ ಅವ್ರು ಆಡ್ತಿದ್ದಾರೆ. ಬಟ್ ಚೈತ್ರ ಕುಂದಾಪುರ್ಗೆನೆ ಇದು ಸ್ವಲ್ಪ ಬ್ಲಾಕ್ ಪಾಯಿಂಟ್ ಬ್ಲಾಕ್ ಮಾರ್ಕ್ ಆಯ್ತು ಅಂತ ನನ್ಗನ್ಸುತ್ತೆ. ಅವ್ರು ಬಂದೆಲ್ಲ ಪಬ್ಲಿಸಿಟಿ ಮಾಡ್ಕೊಂಡು ಅವ್ರಿಗೆ ಸ್ವಲ್ಪ ಸುದೀಪ್ ಅವರೆಲ್ಲ ಬೈದಿ ಅವ್ರಿಗೆ ಸ್ವಲ್ಪ ಬ್ಲಾಕ್ ಮಾರ್ಕ್ ಆಯ್ತು ಅಂತ ನನ್ನ ಅನ್ಸಿಕೆ.
ಇವಾಗ ಬಿಗ್ ಬಾಸ್ ಬರ್ತಾರಲ್ಲ ಸರ್, ಇವಾಗ ಯಾರೇ ಆಗ್ಲಿ, ನೀವಾಗ್ಲಿ ನಾವಾಗ್ಲಿ, ಬಿಗ್ ಬಾಸ್ಗೆಲ್ಲ ಅಷ್ಟೆಲ್ಲ ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು ಅಯ್ಯೋ ಬಯೋಡೇಟಾ ಇವಾಗ ಏನೋ ಒಂದು ಆಗ್ಲಿ ಬಯೋಡೇಟಾ ತಗೊಂತಾನೆ ಬರ್ಬೇಕು. ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅವ್ರು ಹೇಳಿದ್ರು ಅಲ್ಲೆಲ್ಲ ಜನಕ್ಕೆಲ್ಲ ತಲೆ ತಿಂದ್ಬಿಡ್ತಾರೆ. ಏ ಅವ್ರದ್ದು ಹಿಂಗೈತೆ ಅಂತೆ, ಅವ್ರ ಇವ್ರದ್ದು ಹಿಂಗೈತೆ ಅಂತೆ, ಅವ್ರದ್ದು ಹಿಂಗೈತೆ. ಫಸ್ಟ್ ಇವೆಲ್ಲ ಸ್ಟಡಿ ಮಾಡ್ಕೊಂಡ್ ಬರ್ಬೇಕು. ಇವಾಗೆಲ್ಲ ದುಡ್ಡಾಯ್ತು, ಇವಾಗ ಏನಾಯ್ತು ಅಂದಿದ್ದ ತಕ್ಷಣ ಇವಾಗ ಅಲ್ಲಿ ಬರ್ತಾರೆ. ಆವಾಗ ಅದೇನೋ ಒಂದು ಇವ್ರದ್ದಿತ್ತಲ್ಲ ವರ್ತೂರ್ ಪ್ರಕಾಶ್ ಏನೋ ಚೈನ್ದು ಅದೇನೋ ಇತ್ತು, ಅದೇನೋ ಆಗೋಯ್ತು. ಒಂದೊಂದು ವೆಬ್ಸೈಟ್ಗೆ ಒಂದೊಂದು ಪ್ರಾಬ್ಲಮ್ ಆಗೇತವೆ. ಇವಾಗ ಇವಾಗ ಇವ್ರದ್ದು ಇವಾಗ ಇವ್ರದ್ದಾಯ್ತು, ಇವಾಗ ಇವ್ರದ್ದಾಯ್ತು ತಕ್ಷಣ ಪೊಲೀಸ್ದು ಇನ್ನೇನು ಇವಾಗ ಬರ್ತಾರೆ ನಾಳೆ, ಈಗ ಇವಾಗ ಬರ್ತದೆ, ಈ ಸ್ಕೀಮ್ ಬರ್ತದೆ, ಇವತ್ತು ಬರ್ತದೆ. ನಿನ್ನೆ ನಮ್ಮ ಹುಡುಗ ಹೇಳ್ದ, ಈಗ ಇವಾಗ ಬರ್ತಾರೆ ಹಿಡ್ಕೊಂಡು ಹೋಗ್ತಾರೆ ಅಮ್ಮನ್ನ ಅಂದ್ರು. ಇವೆಲ್ಲ ತನಿಖೆ ಮಾಡಿ ಕ್ಲೀನ್ ಆಗಿ ಏನ್ ನಡೆಸ್ಕೊಂಡು ಹೋಗ್ತದೆ ಹಂಗೆ ಏನ್ ನಡ್ಕೊಂಡು ಹೋಗ್ತಾರೆ.
ಬಟ್ ಇದೊಂಥರ ಬೇರೆ ಅವ್ರಿಗೆ ಅಡ್ವಾಂಟೇಜ್ ಆಗಿ ಬೇರೆಯವರಿಗೆ ತೊಂದರೆ ಆಗುತ್ತೆ ಅಂತ.
ಬೇರೆಯವ್ರಿಗೂ ತೊಂದರೆ ಆಗ್ತದೆ ಸರ್, ಬೇರೆಯವ್ರಿಗೂ ತೊಂದರೆ ಆಗ್ತದೆ, ಅಲ್ಲಿ ಶೋಗ್ ನಡೆಯೋದು ತೊಂದರೆ ಆಗ್ತದೆ. ಯಾರು ಸುದೀಪ್ ಅವ್ರಿಗೂ ಒಂಥರ ಬೇಜಾರು. ಇಷ್ಟೆಲ್ಲ ಮಾಡಿ ಹಿಂಗ ಹಿಂಗ ಆಗೋಗ್ಬಿಟ್ಟು ನಾವು ಬಂದ್ಬಿಡ್ತಾರೆ, ಎಲ್ಲ ಒಳ್ಳೆ ಆಕ್ಟರ್ನೆಲ್ಲ ಕರ್ಕೊಂಬಂದ್ಬಿಡ್ತೀರಿ, ಹಿಂಗ ಆಗೋತದ ಅಂದ್ರೆ ಅವ್ರಿಗೂ ತಲೆನೋವು. ಅಯ್ಯ ಅದಕ್ಕೆ ಅವರು ಏನ್ ಮಾಡ್ಬಿಟ್ಟಾರೆ, ಇನ್ ನಾನು ಬರೋದೇ ಇಲ್ಲ ಇವೆಲ್ಲ. ಯಾಕಂದ್ರೆ ಒಂದೊಂದು ಈ ಎಪಿಸೋಡ್ ಅಲ್ಲಿ ಎಲ್ಲ ಕತೆ ಒಂದೊಂದೇ ಕತೆನೆ.
ಇನ್ನೇನ್ ಮತ್ತೆ ಎಲ್ಲ ಜಗಳ ಮಾಡ್ಕೊಂಡು ಅವ್ರು ಇವ್ರು ಜಗಳ ಮಾಡ್ಕೊಂಡು ಇರ್ತಾರೆ, ಮಾತಾಡ್ತಾನೆ ಇರ್ತಾರೆ. ಆ ಇವ್ರು ಆಯ್ತು ಅದಾಯ್ತು ಇದಾಯ್ತು ಅಂತ ಎಲ್ಲ ಅದನ್ನ ಅದನ್ನ ಕಾಂಪ್ಲಿಮೆಂಟ್ ಮಾಡ್ಕೊಳ್ಳಿ, ಬೇಡ ಅನ್ನಲ್ಲ, ಕೂತ್ಕೊಂಡೆಲ್ಲ ಒಳಗಡೆ ಮಾತಾಡ್ಕೊಂಡು
ಅವ್ರು ಬಂದ್ಬಿಟ್ಟು ಆಡ್ಬೇಕು, ಚೆನ್ನಾಗಿ ಆಡ್ಬಿಟ್ಟು ಏನಾದ್ರು ಗೆಲ್ಕೊಂಡು ಹೋಗ್ಲಿ, ಸರಿನಾ? ಅಷ್ಟೇ ನಮ್ಗೆ ಸಾಕು. ಅವ್ರದ್ದು ತಪ್ಪು ಏನೈತೆ ಅವ್ರು ಅನ್ಕೋಬೇಕು, ಅವ್ರು ಅರ್ಥ ಮಾಡ್ಕೊಂಡು ಅವ್ರ ಸಬ್ಸ್ಕೆ ಅವ್ರದ್ದು ಏನ್ ಕೆಲ್ಸ ಐತೆ ಅದನ್ನ ಮಾಡ್ಕೊಂಡು ಹೋಗ್ಲಿ ಅಷ್ಟೇ. ಏನೋ ಲೆವೆಲ್ಗೆ ಹೋಗ್ಬೋದು ಅಷ್ಟೇ, ಆದ್ರೆ ಆ ಲೆವೆಲ್ ಮೇಲೆ ಹೋಗಕ್ಕಾಗಲ್ಲ ಅಷ್ಟೇ. ಎಲ್ಲರೂ ಎಲ್ಲರೂ ಚೆನ್ನಾಗಿ ಆಡ್ತವ್ರೆ, ಆ ತರ ಅವರು. ಇವಾಗ ನಮ್ ವರ್ತೂರ್ ಸಂತೋಷ್ ಅಣ್ಣ ಹೋಗಿ ಬಂದವರಲ್ಲ, ಸೇಮ್ ಅಷ್ಟೇ. ಇದನ್ನು ಮಾತಾಡ್ಬಾರ್ದು, ನಾವ್ ಯಾರೂನು ಮಾತಾಡ್ಬಾರ್ದಲ್ಲ, ಅವ್ರ ಹತ್ರ ಮಾತಾಡ್ಬಾರ್ದು, ನಾವೇ ಮಾತಾಡ್ಕೊಂಡಿರ್ ಇಲ್ಲೇ ಮುಗಿಸ್ಕೋಬೇಕು ಗುರು, ಸರಿನಾ? ಮತ್ತೆ ಯಾಕಂದ್ರೆ ಅವರು ಲೇಡೀಸ್ ಬೇರೆ, ಸರಿನಾ? ಅವ್ರಿಗೂ ಅಜೀಬ್ ಮಾಡ್ಬಾರ್ದು.
ಅವರು ಹೊರಗಡೆ ಅವು ಇವು ಮಾಡೋದೆಲ್ಲ ಒಳಗಡೆ ಮಾತಾಡಬಾರ್ದು. ಅಲ್ಲಿ ಒಳಗಡೆ ಮ- ಹೋದಾಗ ಎಲ್ಲಾರು ಒಂದೇ, ಎಲ್ಲಾರು ಒಂದೇ ಜಾಗಕ್ಕೆ ಬಂದಿರೋದು. ಒಂದು ವಿನ್ನರ್ ಅಂತ ಅಂದಾಗ ಒಂದು ಖುಷಿ ಪಡ್ಕೊಂಡು ಎಲ್ಲಾರು ಕೊಟ್ಟು ಮಾತಾಡ್ಕೊಂಡು ಕ್ಲೀನಾಗಿ ಮುಂದುವರ್ಕೊಂಡು ಹೋಗ್ಬೇಕು. ಹೊರಗಡೆ ನಡೆಯೋದು ಒಳಗಡೆ ಮಾತಾಡಬಾರ್ದು. ಹೊರಗಡೆ ನಾನು ಹಂಗೆ ಹಿಂಗೆ ಅನ್ನೋದು ಒಳಗಡೆ ಅವೇನು ಇಟ್ಕೋಬಾರ್ದು.
ಏನೋ ಬೇಡ.
ಎಲ್ಲಾರು ಅಪ್ಪ ಅಮ್ಮ ಬಿಟ್ಟು ಎಲ್ಲ ಒಳಗಡೆ ಒಂದು ಇದಕ್ ಹೋಗಿರೋದು, ಎಲ್ಲಾರು ಒಂದೇ ಅಂತ ಭಾವಿಸ್ತೀನಿ.
ಅಲ್ವಾ? ಅದಕ್ಕೆ ಇನ್ನೇನು ಅಷ್ಟೇ ಅಣ್ಣ.
ಆಟ ಆಟ ತರಾನೇ ಆಡ್ಲಿ, ಬಟ್ ಹೊರಗಡೆ ಬಂದ ಬಂದ್ರು ಅಂದ್ಬಿಟ್ಟು ಅವ್ರೇನ್ ಇದ್ ಮಾಡೋದ್ ಬೇಡ. ಯಾಕೆಂದ್ರೆ ಹೊರಗಡೆ ಅಲ್ಲೇ ಬಿಟ್ಬಿಟ್ಟು ಅವ್ರ ಒಳಗಡೆ ಏನಿದೆ ಆಟ ಆಟ ಆಡ್ಲಿ. ಅದು ಅವ್ರ ತಲೆಯಲ್ಲಿ ಇದ್ರೆ ಆ ತರ ಆಗುತ್ತೆ, ತಲೆಯಲ್ಲಿ ಇಲ್ಲ ಅಂದ್ರೆ ಏನೂ ಆಗಲ್ಲ.
ಚೈತ್ರ ಅವ್ರದ್ದು ಹೊರಗಡೆ ಬಂದು ನೋಡ್ಕೊ ಹೋಗಿದಾರಲ್ಲ, ಒಳಗಡೆ ಹೋದ್ಮೇಲೆ ಗೇಮ್ ಚೇಂಜ್ ಮಾಡೇ ಮಾಡ್ತಾರೆ ಅವರು. ಚೇಂಜ್ ಮಾಡ್ಕೊಂಡೇ ಆಡ್ತಾರೆ. ಹಂಗಾಗಿ ಅವ್ರು ಕಾಣಿಸ್ತು.
ಯಾವ ರೀತಿ ಅಂದ್ರೆ ಇಲ್ಲಿ ಯಾವ್ಯಾವ ರೀತಿ ಎಲ್ಲ ಜನಗಳು ಅಭಿಪ್ರಾಯವನ್ನು ತಿಳ್ಕೊ ಹೋಗಿರ್ತಾರೆ. ಒಳಗಡೆ ಹೋಗಿ ನಾನು ಯಾವ ರೀತಿ ಆಡ್ಬೇಕು ಅಂತ ಅವ್ರಿಗೆ ಐಡಿಯಾ ಬಂದೇ ಬರುತ್ತೆ. ಆಗ ಸ್ವಲ್ಪ ಸ್ಟ್ರಾಂಗ್ ಆಗೇ ಇರ್ತಾರೆ ಅವರು. ಅವರು ಟಾಪ್ ಎರಡು ಟಾಪ್ ಬರ್ಬೋದು.
ಅಡ್ವಾಂಟೇಜ್ ಅಂದ್ರೆ ಅವ್ರ ಅವ್ರ ಬಗ್ಗೆ ಹೊರಗಡೆ ಏನ್ ಒಪಿನಿಯನ್ ಇದೆ ಅಂತ ಅವ್ರಿಗೆ ಗೊತ್ತಾಗಿದೆ. ಸೊ ಅವ್ರು ಅದೇ ತಕ್ಕಂಗೆ ಚೇಂಜ್ ಆಗ್ಬಿಟ್ಟು ಸ್ಟ್ರಾಟಜಿ ಪ್ಲೇ ಮಾಡ್ಬೋದು. ಸೊ ಅದು ಬೆನಿಫಿಟ್ ಇದೆ. ಅಂಡ್ ಮತ್ತೆ ಸುದೀಪ್ ಸರ್ ಬೈದ್ರು ಅಲ್ವಾ, ಆತರ ಹೇಳ್ಬಾರ್ದು, ಅದು ಕೂಡ ಮೈನಸ್ ಪಾಯಿಂಟ್ ಆಗೋ ಚಾನ್ಸ್ ಕೂಡ ಇದೆ. ಅಂದ್ರೆ ಎರಡೂ ಇದೆ. ಮತ್ತೆ ಹೆಂಗ್ ನೋಡ್ತಾರೆ ಕಂಟೆಸ್ಟೆಂಟ್ಸ್ ಬಗ್ಗೆ ಎಲ್ಲ, ಮತ್ತೆ ಹೊರಗಡೆ ಹೆಂಗ್ ನೋಡ್ತಾರೆ ಅಂತ ಅದು ಚೇಂಜ್ ಆಗೋ ಚಾನ್ಸಸ್ ಇದೆ.
ಸೇಮ್ ಅದೇ ಕ್ಲಾರಿಟಿ ಹೇಗಿದೆ, ಒಪಿನಿಯನ್ ಗೇಮ್ಸ್ ಆಡಕ್ ಚೆನ್ನಾಗಾಗತ್ತೆ, ಹೇಗ್ ಪಬ್ಲಿಕ್ ಒಪಿನಿಯನ್ ನಡೀತಿದೆ ಅಂತ. ಅವ್ರು ಯಾಕಂದ್ರೆ ಓನ್ಲಿ ಬ್ಯಾಡ್ ಒಪಿನಿಯನ್ ಅವ್ರ ಬಗ್ಗೆ ಇದೆ, ಹೇಗಿದೆ ಏನು ಅಂತ. She is very arrogant, ಆ ಥರ ಇದೆ. ಸೊ ಬಟ್ ಇವಾಗ ಸ್ಟ್ರಾಟಜಿ ಪ್ಲೇ ಚೆನ್ನಾಗ್ ಆಗ್ತಿದೆ ಅನ್ಸ್ತಿದೆ. ಅವ್ರು ಹೋಗಿ ಬಂದ್ಮೇಲೆ ಎಲ್ಲಾನು ಆರ್ಗ್ಯೂ ಮಾಡ್ತಾರೆ, she knows very well ಅನ್ನೋ ತರ. ಆಮೇಲೆ ಏನೇ ಆದ್ರೂ ಫ್ರಮ್ ಅವ್ರ ಫಸ್ಟ್ ಇಂದನೂ she is very arrogant, so that is workout.
ಸುಮ್ಮನೆ ಆರ್ಗ್ಯುಮೆಂಟ್ ಮಾಡ್ತಾ ಇರ್ತಾರೆ. ಆ ತರ ಏನು ಹೇಳ್ಕೊಳ್ಳೋಂತ ಕಂಟೆಸ್ಟೆಂಟ್ ಅಲ್ಲ ಅವರು. ಅದೇ ಸ್ಟ್ರಾಟಜಿ ಮಾಡೋದ್ರಲ್ಲಿ ತುಂಬಾ ಎಲ್ಲಾರು ಬ್ಯುಸಿ ಆಗಿರ್ತಾರೆ. ಅದೇ ಇಲ್ಲಿ ಬಂದ್ ಹೇಳಿದ್ಮೇಲೆ ಅವ್ರಿಗೆ ಸ್ವಲ್ಪ ಮೈಂಡ್ ಡೈವರ್ಟ್ ಆಗಿರುತ್ತೆ. ಆಮೇಲೆ ಅವ್ರು ಎಲ್ಲ ಅವ್ರಿಗೆ ಬಿಟ್ಟಿದ್ದೆ, ಸ್ಟ್ರಾಟಜಿ ಮಾಡೋದು ಎಲ್ಲ ಅವ್ರಿಗೆ.
ವರ್ತೂರವ್ರು ಹೇಗಿದ್ರು ಇವ್ರೂ ಹಾಗೆ ಇರಬೇಕಾಗಿತ್ತು. We should not reveal anything that will affect everyone's right ಈ ಗೇಮ್, ರೈಟ್?
ನಾನು ಬಿಗ್ ಬಾಸ್ ದಿವಸ ನೋಡ್ತೀನಿ. ಅದ್ರೊಳಗೆ ಚೈತ್ರ ಕುಂದಾಪುರ್ ಬಗ್ಗೆ ಹೇಳಲೇಬೇಕು. ಯಾಕೆ ಅಂದ್ರೆ ಅವ್ರು ತುಂಬಾ ಮಾತಾಡ್ತಾರೆ. ತುಂಬಾ ಮಾತಾಡ್ತಾರೆ ಅಂತ ಅಂದ್ರೆ ಅವರು ಮಿತಿ ಮೀರಿ ಒಳ್ಳೆ ಏನಾದ್ರೂ ಒಂದು ಕಂಟೆಸ್ಟೆಂಟ್ ಜೊತೆ ಮಾತಾಡ್ಬೇಕಾದ್ರೆ ನಾರ್ಮಲ್ ಆಗಿ ಮಾತಾಡಲ್ಲ ಅವರು, ಇಷ್ಟುದ್ದ ಭಾಷಣ ತರ ಮಾತಾಡ್ತಾರೆ. ಆ ಭಾಷಣನೇ ಒಂದು ಅವರ ರಾಜಕೀಯದ ಎಲ್ಲ ಬಂದ್ಬಿಡುತ್ತೆ, ಆಯ್ತಾ? ಅದಕ್ಕೆ ಅವರು ರೀಸೆಂಟ್ ಆಗಿ ಅವರು ಹುಷಾರಿಲ್ಲ ಅಂತ ಆಚೆ ಹೋದ್ರಲ್ಲ, ಆಚೆ ಹೋದಾಗ ಅಲ್ಲಿಂದೆಲ್ಲ ತಂದು ಇಲ್ಲಿ ಹೇಳೋದು ಅದು ನಿಜವಾಗ್ಲೂ ಸರಿ ಇಲ್ಲ. ಅದು ಅದು ತುಂಬಾ ಆ, ಬೇರೆಯವ್ರಿಗೆ ನೋಡ್ಬೇಕಾದ್ರೆ ಅಸಹ್ಯ ಅನ್ಸುತ್ತೆ ಅದು. ಅಲ್ಲಿನ ಇದನ್ನು ಅಷ್ಟೇ, ಆ, ನಡ್ಕೊಳ್ಳೋ ರೀತಿನೂ ಅಷ್ಟೇ ತುಂಬಾ ಚೆನ್ನಾಗಿಲ್ಲ. ಅವರು ಮಾತಾಡ್ತಾನೆ ಇರ್ತಾನೆ, ಮಾತಾಡ್ತಾನೆ ಇರ್ತಾನೆ, ಮಾತಾಡ್ತಾ ಇರ್ತಾನೆ. ಅವರೆಲ್ಲ ರಾಜಕೀಯ ವಿಷಯವಾಗೇನೆ ಅವ್ರ ತಲೆ ಆ ತುಂಬಾ ಅಡ್ವಾಂಟೇಜ್ ಆಗಿದೆ. ಯಾಕೆ ಅಂತಂದ್ರೆ ಅಲ್ಲಿ ಡಾಕ್ಟರ್ ಹತ್ರ ಮಾತಾಡೋದು ಅದು ತಪ್ಪಲ್ವಾ? ಒಂದು ನಿಯಮ ಅಂತ ಇರುತ್ತೆ, ಆ ನಿಯಮನ್ನ ಮೀರ್ಸ್ ಮೀರಿ ಅವ್ರು ಅಲ್ಲಿ ಹೋಗಿದ್ದಾರೆ, ಆಯ್ತಾ? ಅದು ತುಂಬಾ ತಪ್ಪು. ಅವರು ಅವ್ರನ್ನ ಇಟ್ಕೊಂಡಿರೋದೇ ಅಲ್ಲಿ ತಪ್ಪು ಫಸ್ಟ್ ಆಫ್ ಆಲ್. ಅದ್ರ ಬದಲು ರಂಜಿತ್ ಅವ್ನು ಏನು ಮಾಡಿಲ್ಲ, ಅವನ್ನ ಇಟ್ಕೋಬೋದಿತ್ತು, ಅವ್ನು ಒಳ್ಳೆ ಕಂಟೆಸ್ಟೆಂಟ್. ಜಗದೀಶ್ ಅಷ್ಟೇ, ಅವ್ರನ್ನೆಲ್ಲ ಇಟ್ಕೊಂಡು ಅವರು ಇನ್ನ ಬಿಗ್ ಬಾಸ್ ಇನ್ನ ಟಿ ಆರ್ ಪಿ ಜಾಸ್ತಿ ಆಗ್ತಾ ಇತ್ತು. ಇವ್ರನ್ನ ಇಟ್ಕೊಂಡು ಇನ್ನ ಟಿ ಆರ್ ಪಿ ಹಾಳಾಗೋಗಿದೆ.
ಅದೇ ಸರ, ಈಗ ಚೆನ್ನಾಗ್ ಆಡ್ತಾ ಇರೋದಂದ್ರೆ ಹನುಮಂತು. ಅವ್ನ್ ಚೆನ್ನಾಗ್ ಆಡ್ಬೇಕು, ಅವ್ನ್ ಗೆಲ್ಬೇಕಂತ ನಮ್ಗೆ ಇಷ್ಟ. ಅವನೆಲ್ಲ ಓಪನ್ ಆಗಿ ಹೇಳ್ತಾನೆ, ಅವನೇ ಕರೆಕ್ಟ್ ಆಗಿ ಗೇಮ್ ಆಡ್ತಾ ಇರೋದು ಅಂತ ನಮ್ಗೆ.
ಅವ್ರು ಮಾಡ್ತಾ ಇರೋದು ತಪ್ಪು. ಈಗ ಯಾವ್ದನ ಒಂದು ಮೆಡಿಕಲ್ ರೀಸನ್ ಅಲ್ಲಿ ಈಚೆ ಹೋದಾಗ ಅದು ಡಾಕ್ಟರ್ ಜೊತೆ ಮಾತಾಡೋದು ಮತ್ತೆ ಬಂದಿಲ್ಲಿ ಮಾತಾಡೋದು ತಪ್ಪಾಗುತ್ತೆ.
ಸ್ಟ್ರಾಂಗ್ ಕಂಟೆಸ್ಟೆಂಟ್, ಬಟ್ ಚೆನ್ನಾಗ್ ಆಡ್ಬೇಕು ಅವ್ರಿನ್ನ.
ಅವರು ಈ ತರ ಮಾಡ್ಬಾರ್ದಾಗಿತ್ತು, ಆಪರ್ಚುನಿಟಿ ಯೂಸ್ ಮಾಡ್ಕೊಳಕ್ ಹೋಗ್ಬಾರ್ದಿತ್ತು, ಆದ್ರೆ ಇನ್ನ ಚೆನ್ನಾಗ್ ಆಡ್ಬೇಕು.
ಅಂಡ್ ಅವರು ವಾಯ್ಸ್ ರೇಸ್ ಮಾಡೋ ಹತ್ರ ಮಾತ್ರ ಮಾಡ್ಬೇಕು. ಜಾಸ್ತಿ ಕಿರ್ಚಾಡೋದ್ರಿಂದ ಏನು ಉಪಯೋಗ ಇಲ್ಲ. ಆಟ ಆಡೋ ಹತ್ರ ಆಟ ಆಡ್ಬೇಕು, ಮಾತಾಡೋ ಹತ್ರ ಮಾತಾಡ್ಬೇಕು.
ಹಾ, it's advantage ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಬೇರೆ ಕಂಟೆಸ್ಟೆಂಟ್ಸ್ ಅವ್ರದ್ದು ಇವ್ರ ಕಂಡ್ರೆ ಸ್ವಲ್ಪ ಭಯ ಅನ್ನೋದು ಇದಾಗುತ್ತೆ, ನಾನ್ ಯಾಕೆ ಬೆಳ್ದಿಲ್ವಾ ಹೊರ್ಗಡೆ, ನಮ್ಮ ಹೆಸರು ಇಲ್ವಾ ಅನ್ನೋದು ಇದಾಗುತ್ತೆ ಅವ್ರ ಹತ್ರ. ಅಂದ್ರೆ ಸ್ವಲ್ಪ ನಿಷ್ಠ ಅಂದ್ರೆ ಅವ್ರದ್ದು ಮಾತಾಡೋದು ಕಮ್ಮಿ, ಕೂಗಾಡೋದು ಕಮ್ಮಿ ಮಾಡ್ಬೇಕು. ಭಯ ಹುಟ್ಟಿಸ್ತಾರೆ, ನಾನೇ ಇಲ್ಲಿ ನಾನೇ ಅಂತ. ಅದಕ್ಕೆ ಅವ್ರು ಮಾತಾಡೋದು ಕಮ್ಮಿ ಮಾಡಿದ್ರೆ ಸೆಕೆಂಡ್ ಇಲ್ಲ ಥರ್ಡ್ ಬರೋದು ಆಗ್ಬೋದು ಅವರು ಪ್ಲೇಸ್ ಅಲ್ಲಿ ಅಂತ ಹೇಳಕ್ ಇಷ್ಟ ಇಷ್ಟ.
ಅದೇ ಅವ್ರ ಆ ತರ ಅಂದ್ರೆ ಎಲ್ಲಾರು ಚೆನ್ನಾಗಿ ಆಡ್ತಾರೆ, ಆದ್ರೆ ಅವ್ರು ಸ್ವಲ್ಪ ಓವರ್ ಆಗಿ ಆಡ್ತಾರೆ. ಅರೆ ಅದನ್ನ ಸ್ವಲ್ಪ ಕಂಟ್ರೋಲ್ ಅಲ್ಲಿ ಮಾಡ್ಕೊಬೇಕು. ಅಂದ್ರೆ ಮಾತು ಒಂದು ಎರಡ್ ನಿಮಿಷ ಆಡೋ ಮಾತ್ ಜಾಗದಲ್ಲಿ ಇಪ್ಪತ್ ನಿಮಿಷ ಮಾತಾಡ್ತಾರೆ, ಅದನ್ನ ಸ್ವಲ್ಪ ಕಮ್ಮಿ ಮಾಡ್ಕೊಬೇಕು. ಅದ್ ಬಿಟ್ರೆ ಚೆನ್ನಾಗಿ ಆಡ್ತಾರೆ. ಏನೋ ಯಾರ್ ಗೆದ್ರೇನೋ ಒಟ್ನಲ್ಲಿ ಹನುಮಂತ ಈ ತರ ಬಡವ್ರ ಮಕ್ಳು ಗೆದ್ರೆ ನಮಗ್ ಖುಷಿ.
ಅದೇ ಇವಾಗ ಎರಡ್ ಟೀಮ್ ನಡೀತಿದೆ ಅಲ್ವಾ, ಧೂಲ್ ಧಮಾಕ ಮತ್ತೆ ಮಸ್ತ್ ಮಜಾಕ ಅಂತ. ಎರಡ್ ಟೀಮು ಚೆನ್ನಾಗ್ ಆಡ್ತಿದೆ. ಬಟ್ ನನಗಿಷ್ಟ ಆಗಿರೋದು ಅನ್- ಮೋಕ್ಷಿತ ಮತ್ತೆ ಹನುಮಂತು ಇರೋ ಟೀಮೇ ಇಷ್ಟ. ಅವರು ಚೆನ್ನಾಗ್ ಆಡ್ತಿದ್ದಾರೆ. Because ಹತ್ ಕಡೆ ಫುಲ್ಲು ಮಂಜಣ್ಣ ಗೌತಮಿ ಪಾಸಿಟಿವ್ ಪಾಸಿಟಿವ್ ಅಂತ ಇಟ್ಕೊಂಡು ಫುಲ್ ನೆಗೆಟಿವ್. ಬಟ್ ಆಕ್ಚುಲಿ ಅವ್ರು ಅವ್ರ ಸೀರಿಯಲ್ ಅಲ್ಲಿ ಬೇರೆ ತರನೇ ಇದ್ರು, ಬಿಗ್ ಬಾಸ್ ಅಲ್ಲಿ ಒಂಥರ ಇದ್ದಾರೆ. ಅವ್ರೇನಿದ್ರು ಮಂಜಣ್ಣನ್ ಅವ್ರ ಸಪೋರ್ಟ್ ಇಂದಾನೇ ಇದ್ದಾರೆ. ಬಟ್ ಮೋಕ್ಷಿತ ಅವ್ರು ತ್ರೀ ಮೂರ್ ಜನ ಫ್ರೆಂಡ್ಸ್ ಇದ್ರಲ್ಲ, ಅವಾಗ ಚೆನ್ನಾಗಿತ್ತು. ಇವಾಗ ಸಪ್ರೇಟ್ ಆಗ್ದಾಗಿಂದ ಸ್ವಲ್ಪ ಬೇಜಾರಷ್ಟೇ. ಬಟ್ ಮೋಕ್ಷಿತ ಚೆನ್ನಾಗ್ ಆಡ್ತವಳೆ, ಹನುಮಂತನು ಚೆನ್ನಾಗ್ ಇದಾರೆ. ನನ್ಗೆ ಏನಂದ್ರೆ ಇವ್ರ ಟೀಮ್ ಗೆಲ್ಲಿ ಅಂತ ಅಷ್ಟೇ, ಅದು ಬಿಟ್ರೆ ಇನ್ನೇನು ಇಲ್ಲ.
ಅಂದ್ರು ಅವಳು ಆಕ್ಚುಲಿ ಹೇಳ್ಬಾರ್ದಾಗಿತ್ತು, ಅಂದ್ರು ಹೋಗಿದ್ದು ಸುಮ್ನೆ ಇರ್ಬೇಕಾಗಿತ್ತು. ಅಂದ್ರು ಅವಳದು ತಪ್ಪು. ಅಂದ್ರೆ ಅವಳು ಏನಂತಂದ್ರೆ ಎಲ್ರಿಗಿಂತ ನಾನೇನೋ ವೀಕು ಹಂಗ ಅನ್ಕೊಂಡ್ಬಿಟ್ಟು ಏನೋ ಹೇಳೋಳೇನೋ. ಇವಾಗ ಹೆಂಗಂದ್ರೆ ಅವಳು ಸಿಂಗಲ್ ಆಗಿದ್ದಾಳೆ ಅಂತ ಅವಳಿಗೆ ಅನ್ಸ್ತಿದೆ. ಹಂಗಾಗ್ಬಿಟ್ಟು ಏನೋ ನನ್ ಜೊತೆ ಯಾರಾದ್ರೂ ಬರ್ತಾರೇನೋ ಹಂಗ ಅಂತ ಅಂದ್ಬಿಟ್ಟು ಆ ಮೆಂಟಾಲಿಟಿಯಿಂದ ಎಲ್ರಿಗೂ ಏನೇನೋ ಹೇಳಕ್ ಟ್ರೈ ಮಾಡೋಳೆ. ಆದ್ರೆ ಏನ್ ಅದೇನೋ ವರ್ಕೌಟ್ ಆಗಿಲ್ಲ ಅಂತ ಅನ್ಸುತ್ತೆ.
ಮೆಡಿಕಲ್ ರೀಸನ್ ಅಂತಂದ್ರೆ ಏನ್ ಹೇಳಕ್ ಆಗಲ್ಲ, ಅದು ಅವ್ರ ಪರಿಸ್ಥಿತಿ ಇರುತ್ತೆ. ನಮ್ಗೆ ಗೊತ್ತಿಲ್ವಲ್ಲ ಅಲ್ಲಿ ಒಳಗಡೆ ಏನಾಗ್ತಿದೆ ಈಚೆ ಏನಾಗ್ತಿದೆ ಅಂತ. ಸ್ವಲ್ಪ ಸ್ಟ್ರಾಂಗೇ, ಬಟ್ ಆರ್ಗ್ಯೂ ಜಾಸ್ತಿ ಮಾಡ್ತಿದ್ರು ನಾನ್ ನೋಡಿರೋ ಪ್ರಕಾರ ಅಷ್ಟೇ. ಬಟ್ ಶೋಭಾ ಶೆಟ್ಟಿ ಇದ್ಲಲ್ಲ, ಅವಳು ಹೋಗಿದ್ ಬೇಜಾರಾಯ್ತು ಅಷ್ಟೇ. ಹಾ ಹೌದು. ಹ್ಮ್ ಬಟ್ ಯಾರು ಆನೆಸ್ಟ್ ಆಗಿ ಆಡ್ತಾ ಇಲ್ಲ ಇಲ್ಲಿ, ಗೇಮ್ ಸರಿಯಾಗಿ ಆಡ್ತಾ ಇಲ್ಲ ಅಂತ ಅವ್ಳು ಬಿಟ್ಟೋದ್ಲು ಅಷ್ಟೇ. ಯಾಕಂತಂದ್ರೆ ಅವಳು ತೆಲುಗು ಬಿಗ್ ಬಾಸ್ ಅಲ್ಲಿ ಇದ್ಲು, ಅವಳು ಹೆಂಗಂತ ನಾವ್ ನೋಡಿದೀವಿ. ಅವಳೊಬ್ಳೆ ಚೆನ್ನಾಗ್ ಆಡಿದ್ದು ಗೇಮ್, ಬಟ್ ಇದ್ರಲ್ಲಿ ಬಿಟ್ಟೋದ್ರು.
ಅದೇ ಅವ್ರ ಆತರ ಹೇಳ್ಬಾರ್ದಾಗಿತ್ತು ಅಂತ. ಅಲ್ಲಿ ಹೋಗಿದ್ರೆ ಅಲ್ಲೇ ಬಿಡ್ಬೇಕಾಗಿತ್ತು. ಅವ್ರಿಗೆ ಗೊತ್ತಿದ್ರು ಈ ಹೊರ್ಗಡೆ ವಿಷಯ ತಿಳಿದಿದ್ರು ಅವ್ರು ಒಳಗಡೆ ಬಂದ್ಮೇಲೆ ಅದ್ ಹೇಳ್ಬಾರ್ದಾಗಿತ್ತು.